ದೇಶದಲ್ಲಿ ಅಂತ ಇದ್ದಾರೆ, ಸಾವಿರಾರು ಉದ್ಯಮದಾರರು ಯಶಸ್ವಿಯಾಗಿ ದೇಶದಲ್ಲಿ ನಡೆಸ್ತಾ ಇದ್ದಾರೆ.
ಹೌದು, ಹಾಂ, ಅದೇ ಅಲ್ಲಿ ಬಂದ್ರಿ.
ಅವ್ರಿಗೆ ಯಾರಿಗೂ ಆತಂಕ ಇಲ್ವಾ ಐ ಟಿದು?
Very good, very good, valid point. ದೇಶದಲ್ಲಿ ನೈಂಟಿ ಪರ್ಸೆಂಟ್ ಉದ್ಯಮಿಗಳು, ಬಿಸ್ನೆಸ್ ಮೆನ್ಗಳು ಬ್ಯಾಂಕಿಂದ ಲೋನ್ ತಗೊಂಡಿರ್ತಾನೆ, ಬ್ಯಾಂಕಿಂದ ಲೋನ್ ತಗೊಂಡಿರ್ತಾನೆ. ಅವನಿಗೇನು ಇವಾಗ ಅದಾನಿ ಅಂಬಾನಿ ಇದ್ದಾರೆ, ಅವ್ರಿಗೆ ಒಂದು ಲಕ್ಷ ಕೋಟಿ ಲೋನ್ ತಗೊಳ್ತಾರೆ, ಅವ್ರಿಗೆ ಲ್ಯಾಂಡು ಫ್ರೀ ಕೊಡ್ತಾರೆ, ಲ್ಯಾಂಡು ಅಲಾಟ್ಮೆಂಟ್ ಮಾಡ್ತಾರೆ ಸರ್ಕಾರದಿಂದ. ಅಲಾಟ್ಮೆಂಟ್ ಆಗಿ ಅವರು ಅದರಲ್ಲಿ ಇಂಡಸ್ಟ್ರಿ ನಡೆಸ್ತಾರೆ, ಅದರಲ್ಲಿ ಸಬ್ಸಿಡಿ ತರ್ಟಿ ಪರ್ಸೆಂಟ್ ಸಬ್ಸಿಡಿ ಸಿಗತ್ತೆ. ತರ್ಟಿ ಡಿ ತರ್ಟಿ ಪರ್ಸೆಂಟ್ ಸಬ್ಸಿಡಿ ಸಿಕ್ಕಿದ ಮೇಲೆ ಅದ್ರ ಮೇಲೆ ಒಂದು ಲಕ್ಷ ಕೋಟಿ, ಎಕ್ಸಾಂಪಲ್ ಒಂದು ಹತ್ತು ಲಕ್ಷ ಕೋಟಿ ಸಾಲ ತಗೊಳ್ತಾರೆ. ಅದಕ್ಕೆ ವರ್ಷಕ್ಕೆ ಒಂದು ಐದು ಸಾವಿರ ಕೋಟಿ ಪ್ರಾಫಿಟ್ ಸಿಗತ್ತೆ. ಅದರಲ್ಲಿ ಅವ್ನ ಕೆಲಸ ಏನು ಮಾಡ್ತಾನೆ? ಐದು ಸಾವಿರ ಕೋಟಿ ಅವನಿಗೆ ಒಂದು ಚಾರ್ಟರ್ಡ್ ಅಕೌಂಟ್, ಒಂದು ಒಂದು ಆಡಿಟರು, ಒಂದು ಚಾರ್ಟರ್ಡ್ ಅಕೌಂಟೆಂಟು, ಅವನೇನು ಮಾಡ್ತಾನೆ, ಕಳ್ತನ ಹೆಂಗೆ ಮಾಡಬೇಕು ಅಂತ ಕಲ್ತ್ಕೊಡ್ತಾನೆ. ಕಲ್ತ್ಕೊಟ್ಟು ಒಂದು ಬ್ಯಾಲೆನ್ಸ್ ಶೀಟ್ ಮಾಡ್ತಾನೆ, ಒಂದು ಸ್ಟೇಟ್ಮೆಂಟ್ ಮಾಡ್ತಾನೆ, ಖರ್ಚುಗಳು ತೋರಿಸ್ತಾರೆ. ಆ ತರ್ಸು ಖರ್ಚುಗಳು ಅವ್ನು ಜೆಟ್ಟಲ್ಲಿ ಬರ್ತಾನೆ, ಪ್ರೈವೇಟ್ ಜೆಟ್ಟಲ್ಲಿ ಬರ್ತಾನೆ. ಅದು ಯಾರ ದುಡ್ಡು? ಯಾರ ದುಡ್ಡು? ಅದಾನಿ ಅಂಬಾನಿ ಪ್ರೈವೇಟ್ ಜೆಟ್ಟಲ್ಲಿ ಡೆಲ್ಲಿಂದ ಬೆಂಗಳೂರಿಗೆ ಬರ್ತಾನೆ. ಯಾರ ದುಡ್ಡು?
ನೀವು ಹೇಳೋದು ನಮ್ಮ ಲೋನು ಪಬ್ಲಿಕ್ ದುಡ್ಡು ಅಂತ.
ಪಬ್ಲಿಕ್ ದುಡ್ಡು. ಅವನು ಖರ್ಚು ತೋರಿಸ್ತಾನೆ, ನಾವು ತೋರ್ಸೋಕ್ಕಾಗತ್ತಾ? ನನಗೆ ಲೋನ್ ಇಲ್ಲಪ್ಪ, ನನಗೆ ಯಾವುದೇ ಒಂದು ರೂಪಾಯಿ ಲೋನ್ ಇಲ್ಲಪ್ಪ, ಯಾರಿಗೂ ಸಾಲ ಇಲ್ಲಪ್ಪ ನಾನು. ಇವಾಗ ನಾವು ಕಷ್ಟಪಟ್ಟು ಬ್ಯಾಂಕಲ್ಲಿ ಸಾಕ್ಬೇಕಂತೇಳ್ಬಿಟ್ಟು ನಾವು ಕಷ್ಟಪಡ್ತೀವಿ. ಇವ್ರು ಏನು ಮಾಡ್ತಾರೆ, ಒಂದು ಲಕ್ಷ ಕೋಟಿ ತಗೊಂಡು ಅದರಲ್ಲಿ ಒಂದು ವರ್ಷಕ್ಕೆ ಒಂದು ಐದು ಸಾವಿರ ಕೋಟಿ ಪ್ರಾಫಿಟ್ ತೋರಿಸ್ತಾರೆ. ಅದರಲ್ಲಿ ಪ್ರಾಫಿಟ್ ತೋರಿಸಿ ಖರ್ಚುಗಳು ಎಷ್ಟು ತೋರಿಸ್ತಾರೆ? ನಾಲ್ಕು ಸಾವಿರದ ಎಂಟುನೂರು ಕೋಟಿ ಖರ್ಚುಗಳು ತೋರಿಸ್ತಾರೆ. ಖರ್ಚುಗಳು ತೋರಿಸಿ ಟ್ಯಾಕ್ಸ್ ಕಟ್ಟೋದು ಎಷ್ಟಕ್ಕೆ? ಬರೀ ಇನ್ನೂರು ಕೋಟಿಗೆ ಟ್ಯಾಕ್ಸ್ ಕಟ್ತಾರೆ. ಹದಿನೈದು ವರ್ಷ ಸಬ್ಸಿಡಿ ಟೈಮ್. ಸಬ್ಸಿಡಿ ಟೈಮ್ ಎಷ್ಟು ವರ್ಷ ಇರುತ್ತೆ? ಹದಿನೈದು ವರ್ಷ. ಹದಿನೈದು ವರ್ಷ ಆದಮೇಲೆ ಆ lease hold property free hold ಆಗುತ್ತೆ. ಈ ಸಬ್ಸಿಡಿ ಪೀರಿಯಡ್ವರೆಗೂ ಆ ಪ್ರಾಪರ್ಟಿ ಪ್ರಾಪರ್ಟಿ ಆ ಕಂಪನಿ ಆ ಕಂಪನಿ ಪ್ರಾಫಿಟ್ ಇಲ್ಲಿ ನಡೀತದೆ. ಸಬ್ಸಿಡಿ ಪೀರಿಯಡ್ ಆದ ತಕ್ಷಣ ಆ ಕಂಪನಿ ಡಮಾರನ ಬಿದೋಗುತ್ತೆ, ಲಿಕ್ವಿಡೇಷನ್ಗೆ ಹೋಗುತ್ತೆ. ಲಿಕ್ವಿಡೇಷನ್ದ ಹೋಗಿ ನಮ್ಮಂಥವ್ರು ಹೋಗಿ ಆ್ಯಕ್ಷನಲ್ಲಿ ಪರ್ಚೇಸ್ ಮಾಡ್ತಾನದು. ನನ್ನಂಥವನು ನನ್ನಂಥವನು ಹೋಗಿ ಆ ಪ್ರಾಪರ್ಟಿನ ಪರ್ಚೇಸ್ ಮಾಡ್ತಾನೆ ಪಬ್ಲಿಕ್ ಆ್ಯಕ್ಷನಲ್ಲಿ ತಗೊಂಡು. ಅಂಥ ಪ್ರಾಪರ್ಟಿನೇ ಈ ಮಾಲ್, ಈ ಪ್ರಾಪರ್ಟಿಗೆಲ್ಲ ನಾನು ತಗೊಂಡಿದ್ದೀವಲ್ಲ, ಹಂಗೆ ಲಿಕ್ವಿಡೇಷನ್ ಬಂದು ಕ್ಲೋಸ್ ಆಗಿರೋ ಕಂಪ್ನಿಗಳೇ ನಾವು ಇದು ತಗೊಂಡು ಈ ಲೆವೆಲ್ಗೆ ಕೆ ಜಿ ಎಫ್ ಬಾಬು ಏಳು ಸಾವಿರ ಕೋಟಿಗೆ ಬಂದಿರೋದು ಆ ಲೆವೆಲಿಂದ.